ಏ ತಾ ಮಾಡಕೊಂಡ ಹೆಣ್ತಿನ ಮತ್ತ ಯಾವ್ರಿ ಕಣ್ಣ ಎತ್ತಿ, ಏ ಮತ್ತವ ಕಣ್ಣ ಎತ್ತಿ ನೋಡ್ರ ಭೂಮಿ ತಲೆ ಮ್ಯಾ ಅವನ ಕೊಲತ ನಾನು ಅಂತ ಸಿಟ್ಟ ಇರಬೇಕು ಒಳಗ. ಬಾರನೆ ಕೊಟ್ಟು ಬಿಡಿಸುದು.
ಬಾರನೆ ಕೊಟ್ಟ.
ಆ ಕಡೆ ದಾಂಡಿಗೆ ಮಂದಿ ಎಲ್ಲ ಮನ್ಕೋತ, ಥೋಡೆ ಮಂದಿ ಎದ್ದು ಹೋತ.
ಹಾ
ಇಟ್ಟೆ ಹಂಗ್ಯಾನ ವಾಜ್ಯಾಗಿರಿ ಮಂದಿಗೆ. ನೀ ಹಾಡಾಗ ಮಂದಿ ಎಲ್ಲ ಮನೆಗಿತ್ತು, ನಾವು ಹಾಡಾಗ ಎಲ್ಲ ಎದ್ದು ಕೂತದ ನೋಡು ಮತ್ತೆ ದಂಡಿಗೆ ಕಡಿ ಕಡಿ. ಶಾನೆ ಅದಾರಿಪ್ಪ.
ಹಾ ಹೆಂಗ?
ಏನ್ ಹೇಳಿದ್ದ ಹೇಳೋ ಕಿಸ್ಬಾಯಿದಾಸ ಅದನ್ನ ಹೇಳುದು.
ಹಾ ಅದನ್ನ ಹೇಳುದು.
ಶಿವಶಕ್ತಿ ವಾದೈತೋ ಸುರೇಶ ಇದು.
ಹಾ ನಾವ್ ಯಾನ್ ಕೇಳಿರ್ತೀವ ಅಷ್ಟ ಹೇಳಬೇಕಲ್ಲ.
ಏನು ಕೇಳಿದೀವ ಅದನ್ನ ಅಟ್ಟ ಹೇಳ್ಬೇಕಿಲ್ಲ.
ಹಾ
ನಿಮ್ಮ ಕುಂಕುಮ ಯಾಕೆ ಹಚ್ಚಂಗಿಲ್ಲ?
ಹಾ
ಮತ್ತು ನೀವು ಅಪ್ಪ ಆತ ನೀವ್ಯಾವಾಗ ಕಲಿಸಿರಿ?
ಹಾ ಹಾ
ಕರಿಕಿ ಉತ್ತರಾನಿ ಇಟ್ಟಾರ್ರಿ.
ಹಾ ಇದನ್ನ ಯಾರು ಕೇಳ್ಯಾರು?
ಇದನ್ನ ಯಾರು ನಿನಗೆ ಕೇಳ್ಯಾರನ?
ಕರಿಕಿದ ಯಾರು ಕೇಳ್ಯಾರ?
ಎಟ್ಟ ಆಗಲಾಗ ನೀಡೈತಿ ಅಟ್ಟ ಉಣದು ಕಲಿ, ಮತ್ತೊಂದು ಕಾಸೆ ಮಾಡ್ಲಕ್ ಹೋಗಬೇಡ.
ಹೌದೌದು. ಹಾ ಹಾ
ಇವ್ ಬಂದ ನೋಡ್ರಿ ಸೀಟಿ ಒಗದು ಗೊಪ್ಪ
ಹ್ಮ್
ಸುಳ್ಳ ಒದರ ಐತಿ, ಶೇಂಗಾ ತಿಂದು ನಾಯಿಗತ್ಲಿ. ಮಂದಿಗೆ ಹೇಳೋದು ಬದನೆಕಾಯಿ ತಿನ್ನಬೇಡ್ರಿ ಅಂತ ಹೇಳ್ತಾ ಅಡಗಾಯಿ ಮಾಡಿ ತಿನ್ನೋದು.
ಹಾ ಇವ್ರ ತಗದ
ತೊಳಿರ್ಲೆ ಸ್ವಚ್ಛ ಹಂಗೆ ಅವಳು ಸಾಬೂನ್ ಹಚ್ಚಿ ಮೂರು ಮಂದಿನ. ಬೆಡಗ ಕೇಳತೀನಿ ನಿಂದ ನಿನಗ ಹೇಳಬೇಕ ಕೋಡೇದ,
ಏ ಮಂದ್ಯಾಗ
ಹೇಳಬೇಕ ಕೋಡೇದ ಮಂದ್ಯಾಗ.
ಆ
ಏ ನಿನ್ನ ಹೆಂಡ್ತಿ ನಿನಗೇನ ಆಗತ ತಿಳಿಯವಲ್ದೋ ನಾಮ, ಶೇಖರತ ಹಳ್ಳ್ಯಾಗ ತಿಳಿಯವಲ್ದೋ ನಾಮ, ಕೂಡಿದ ಮಂದ್ಯಾಗ ತಿಳಿಯವಲ್ದೋ ನಮಗ,
ಏನಾಗತಾಳ ನಮಗ ನಮಗ ತಿಳಿಯವಾದೋ ನಮಗ ಗಂಡ ಹಾಡೋರ್ ತಿಳಿಯವಾದೋ ನಮಗ ಹಾಗೆ
ತಿಳಿಯವಲ್ದೋ ನಮಗ. ಏ ನಿನ್ನ ಹೆಂಡ್ತಿ ನಿನಗೇನ ಆಗತಾಳ ತಿಳಿಯ,
ಏನಾಗದ ತಿಳಿಯವಾದೋ ನಮಗ ತಿಳಿಯವಾದೋ ನಮಗ
ತಿಳಿಸಿ ಕೊಡ್ಬೇಕ ಮುಂದಿನ ಸಂದೇನ್ಯಾಗ. ಮೊದಲ ನೀ ಮದುವೆ ಆಗುವಾಗ ಮದಿಮಗ ಅಂದ್ರ ಮದವೆ ಅಂದರ, ಮದಿಮಗ ಅಂದ್ರ ಮದವೆ ಅಂದರದಾಗ. ಏ ಮಗ ಹೋಗಿ ಗಂಡ ಹೆಂಗ ಆಗಿ ಕೂತು ಹಸಿಯ,
ಜಗಲೆ ಮ್ಯಾಲ
ಓಡಿ ಹೋಗಿ ಹಸಿಯ ಜಗಲಿ ಮ್ಯಾಗ. ಏ ಮಗ ಹೋಗಿ ಗಂಡ ಹೆಂಗ ಆಗಿ ಕೂತ್ಯೋ ಹಸಿಯ
ಹಸಿಯ ಜಗಲೆ ಮ್ಯಾಲ,
ತಮ್ಮ ನೀನು ಹಸಿಯ ಜಗಲಿ ಡಪ್ಪ ಬಡ್ಯಾವ ಹಸಿಯ ಜಗಲಿ ಮ್ಯಾಗ.
ಮ್ಯಾಲ ತಾಳ ಬಡ್ಯಾವ ಹಸಿಯ ಜಗಲೆ ಮ್ಯಾಲ, ಓಳ ತೆಳವ ಹಸಿಯ ಜಗಲೆ ಮ್ಯಾಲ.
ಹುಟ್ಟಿ ಬಂದೆ ಮಾನವ ಜನ್ಮದಾಗ ಕರ್ಮನೇ ಕಟ್ಟಗೊಂಡೆ ಪದರ, ಕರ್ಮನೇ ಕಟ್ಟಗೊಂಡೆ ಪದರಾಗ. ಏ ಶಾನೆ ಅನ್ಬೇಕ ಏನ ದಡ್ಡ ಅನ್ಬೇಕು, ಏ ಮಾತಿನ ಮೂರು ಮಂದಿಗೆ ಮಾತಿನ ಮ್ಯಾಗ ಕಾಂಬೋಗಿ ಅವ್ರಿಗೆ ಏ ಮಾತಿನ ಮ್ಯಾಗ. ಏ ಶಾನೆ ಅನ್ಬೇಕ ಏನ ದಡ್ಡ ಅನ್ಬೇಕು, ಏ ಮಾತ್ ಮೂರು ಮಂದಿಗೆ ಮಾತಿನ ಮ್ಯಾಗ ಗಂಡ ಹಾಡವ ಏ ಮಾತಿನ. ತುರತ ನಮ್ಮ ತಣೆ ತಾಲೂಕದಾಗ ಜಾಹೀರಾತ ಬಾಳಿಗೆರೆ, ಜಾಹೀರಾತ ಬಾಳಿಗೆರೆ ನಾಡಾಗ. ಏ ಕಂದ ಅಪ್ಪನ ನಿಮನ ಕೇಳತನ ಮಾಡತೆ, ತಮ್ಮ ನೀನು ಹೇಳತೆ ಅದಕ್ಕೆ ಸುರೇಶ ನೀನು ಮಾಡತೆ ಅದಕ್ಕೆ ಹಂಗ. ಕಂದ ಅಪ್ಪನ ನಿಮನ ಕೇಳತನ ಮಾಡ ಮುಂದಿನ ಸಂಧಿ ಹೇಳತೆ ಅದಕ್ಕೆ ಹಂಗ. ಏ ತಮ್ಮ, ಅಪ್ಪನ ಬೆಳೆಸೋದು ಅನಕ ದಂಡಿಗಿರ್ಲಿ, ನಮಗತ್ಲೆ ಒಂದು ಗಜ ಡಪ್ಪು ಬಾರಿಸೋದು ಕಲಿಯೋ ನನ್ನ ಕಾಲಾಗಿನ ಕರ
ಹ್ಞೂ ಹೆಂಗ? ಯಾವ ಕರ ಇದು?
ಕ್ವಾಣಗರ. ಏನು ಹೇಳ್ತದೋ ಏನು ಕೇಳ್ತೈತ್ಯೋ.
ಹಾ
ಹ್ಞೂ, ನಾ ಯಾಕೆ ಮೂರು ಸಲ ಸುತ್ತ ಹಾಕಿ ಕುಂಡಿರ್ತೈತಿ?
ಹ್ಞೂ ನಿಮಗೆ ಹೇಳತ್ತಾನ್ರಿ ಇದು ಏನ ಕತ್ಯತ?
ನಾ ಇದು ಹೆಣ್ಣು ಕಾತೈತಿತ.
ಹ್ಞೂ ಮತ್ತ ಕತ್ತಿ ಕಾಲಕ್ಕೆ ಹಿಡ್ಲಾಕ ಬರ್ತಾರ ಇವ್ರ.
ಸ್ವತಃ ನಿಮ್ಮ ಅಪ್ಪ ಅಲ್ಲ ಏಳೂರು ಗೌಡ್ ಹಿಡ್ದಾನ ಕತ್ತಿ ಕಾಲ, ನಿನಗೆ ತಿಳಿದಿಲ್ಲ ಮಳಿ ಆಗ್ಲಿಕ್ಕಂದ್ರ.
ಹ್ಞೂ
ನಾನಾ ಅನ್ನೋರು ಆಕಿ ಕದ್ರ ಕಾಲು ಹಿಡ್ದಾರ.
ಹಾ ಹಿಡ್ದಾರ್ಲೇ.
ಪರಮಾತ್ಮ ಅಂತ ಪರಮಾತ್ಮ ಹಿಡ್ದಾನ ಕತ್ತಿ ಕಾಲ, ಹೊತ್ತು ಬಂದ ಕತ್ತಿ ಕಾಲು ಹಿಡ್ಯಪ್ಪ ಅಂದಾರ.
ಹೌದು ಹೌದು.
ಸುಳ್ಳಿಲ್ಲ ಶಾಸ್ತ್ರ.
ಹಾ
ಹಂಗ ಮಾತಾಡ್ಲಕ್ ಹೋಗಬೇಡ ನನ್ನ ತಂಗಳು ತುಕುಡಿ.
ಸುಳ್ಳ ಒದರ್ಲಕತ್ತೇವ್ರಿ, ಏನು ತಳ ಇಲ್ಲ, ಏನು ಬುಡ ಇಲ್ಲ, ಒಂದು ಶಾಸ್ತ್ರ ಇಲ್ಲ.
ಅಯ್ಯನೆಲ್ಲ
ಹ್ಞೂ, ಈಗ ಸುದ್ದಿ ತಂದ ನೋಡ್ರಿ ಬ್ಯಾರೆ.
ಯಾವ ಸುದ್ದಿ ತಂದಾನು?
ಉಪ್ಪ ನೀರ ಉಣ್ಣುವ ವರತ್ಯಲ್ಲ, ಪತಿಗೆ ವಾದ ಹಾಕಕ್ಕಿ ಗರತ್ಯಲ್ಲ.
ಹಾ, ಮಂಗಳ ಸೋತ್ರ ಇಲ್ಲದ ಆ ಮಂಗಳ ಮಾಡು ನೀಗ ಮಾಡುವ ಅರುತೆಲ್ಲ ಅಂತ ಹೇಳತಾನ.
ಹತ್ ಹ್ಞೂ, ಗಾಂಡ್ರಿಗೆ ವಾದ ಹಾಕಬೇಡ್ರಿ.
ಹಾ
ಒಟ್ಟ ಗಂಡ ಏನ್ ಯಾಕೆ ಮಾಡವಲ್ಲಕ ಸುಮ್ಮ ಕುಂಡ್ರೆ ತಿಳ್ತಾನ ಮನ್ಯಾಗ ಹೆಂಡ್ರಿಗೆ.
ಹಾ ಹೇಳತಾನು.
ನೀವು ಗಂಡ ಕುಡು ಕುಡ್ದು ಎಂಟೆಂಟು ದಿವ್ಸ ಗಟ್ಟಾರಕ್ಕೆ ಬಂದ್ರು ನಾವು ಸುಮ್ಮ ಕುಂಡ್ರದ್ರ ಹಂಗ.
ಹಾ ಹಾ
ಯಾರಿಗೆ ಕಲಿಸಿ ಅದು ಬಹುಶಃ ನಿನ್ನ ಕಂಬೋಗಿ ಊರಾಗಿರ್ಬೇಕಿದು ಪದ್ಧತಿ.
ಹ್ಞೂ ಬೇಕಲ್ಲ.
ಇಲ್ಲಿ ಎಲ್ರೆ ಕಳಿಸಿಯಪ್ಪ ಅದನ್ನ ಚಟ. ಮೊದಲ ನಾಡಾಗಿಲ್ಲ ಕಾಚರ್ ಕಂಪನಿ ನಿಮ್ಮದು ಮೂರು ಮಂದಿ ಹೇಳಕ್ಕೆ ಬರುದಿಲ್ಲ. ಮಾತಾಡಬೇಡ್ರಿ ನನಗ, ಮಾತಾಡಿ ಮಾತಾಡ್ಸ್ಕೋಬೇಡ್ರಿ.
ಹೌದೌದ್ರಿ.
ನೀ ಏನು ಕೇಳಿದಿ? ಗಂಡ ಬಹಳ ದೊಡ್ಡವ, ಗಂಡ ದೊಡ್ಡವ, ಗಂಡ ಹೆಚ್ಚಿನವ ಅಂತ ಕೇಳ್ಕೊತ ಬಂದದೆ ತಮ್ಮ.
ಹಾ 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 ಹ್ಞೂ ಹೆಂಗ್ರಿ?
ನಿತ್ತು ಮಾತಾಡೋದು ಬೇಡ, ನಿತ್ತು ಮಾತಾಡಿ ಮಂದಿಗೆ ಬೇಸರ ಆಗೋದು ಬೇಡ. ಪದ್ಯದೊಳಗೆ ಕಟ್ಕೋತ ಹೋಗಿ ಬಿಡು. ನಾವು ಏನು ಕೇಳ್ಯಾನಲ್ಲ ಒಟ್ಟ ಸ್ವಚ್ಛ ಹಂಗೆ ಸುಲದ ಬಾಳಿಕಾಯಿ ಸುಲದಂಗಾಗಿರ್ಬೇಕು ಯಾವಾರ.
ಹಾ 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 ಹಾ
ಇದು ಅಲದ ಕಂಬೋಗಿ ಅವರು ಏನೇನ ಕೇಳ್ತಾರ.
ಏನತಾರ?
ಏ ಗಂಡ ಬಾಳ ದೊಡ್ಡ ಒಂದೇ ನಿತ್ತ ಮಂದ್ಯಾಗ, ತಮ್ಮ ಗಂಡ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ್ಯಾಂಗ. ಮಾಡ್ಕೊಂಡಿರೋ ಹೆಂಡತಿ ಸಂರಕ್ಷಣೆ ಮಾಡ್ತಿರ್ಬೇಕಾಗ. ಏ ತಾ ಮಾಡಕೊಂಡ ಹೆಂಡತಿನ ಮತ್ತ ಯಾವ್ರಿ ಕಣ್ಣ ಎತ್ತಿ, ಏ ಮತ್ತವ ಕಣ್ಣ ಎತ್ತಿ ನೋಡ್ರ ಭೂಮಿ ತಲೆ ಮ್ಯಾ ಅವನ ಕೊಲತ ನಾನು ಅಂತ ಸಿಟ್ಟ ಇರಬೇಕು ಒಳಗ. ಆದ್ರ ತಮ್ಮ ದಗದ ಒಂದ ಬ್ಯಾರೆ ಇವ್ರದ ಆಗೈತೇಗ. ಏ ಕಂಬೋಗಿ ಗಂಡ ಹಂಗ ಅಲ್ರಿ ಭೂಮಿ ತಲೆ ಮ್ಯಾಗ. ತಮ್ಮ ಮಾಡ್ಕೊಂಡ ಹೆಣ್ತಿನ ಓದ ಕೊಟ್ಟನ ಮತ್ತೊಬ್ಬನ ಕೈಯಾಗ. ತಮ್ಮ ಬೇಕ ಅಂದ್ರ ಪುರಾಣ ಲೇಖಿ ತಗೋರೋ ಎನ್ ಮ್ಯಾಗ. ಏ ಕೌರವರು ಪಾಂಡವರು ಪಗಡಿ ಆಟ ಆಡುವಾಗ
ಏನ್ ಮಾಡ್ಯಾನು?
ಏ ಆಸ್ತಿ ಅಂತಸ್ತಿ ಎಲ್ಲ ಕಳ್ಕೊಂಡ್ರ ಕೌರವ್ರ ಕೈಯ, ತಮ್ಮ ಆಸ್ತಿ ಸಹಿತ ಎದ್ದೇದೆಲ್ಲೋ ಪಾಂಡವ್ರ ಕೈಯಾಗ.
ಕೈಯಾಗ
ಎಲ್ಲ ಕಳ್ಕೊಂಡ ಬಳಕ ದುರ್ಯೋಧನ ಮಾತ್ರ ಕೇಳತಾ,
ಏನತ್ತಾನ?
ಏ ಇನ್ನ ಒಂದ ವಸ್ತು ಐತ್ಯೋ ನಿನ್ನ ಮನೆಯಾಗ. ಸ್ವತಃ ಧರ್ಮರಾಜ ಕೇಳ್ತಾನಪ್ಪ ದುರ್ಯೋಧನಾಗ, ನಾವು ಸೋತದ ಕರೆ ಐತಿ ಏನ ಕೇಳ್ತಿ ಕೇಳೀಗ. ಏ ಧರ್ಮರಾಜ ನಿನ್ನ ಹೆಂಡತಿ ದ್ರೌಪದ ದೇವಿ ಅದಾಳ ಈಗ. ಏ ಆಕಿನ ತಂದ ಹಚ್ಚೋ ಯಪ್ಪ ಪಗಡಿ ಆಟದಾಗ, ಅಂದ್ರ ನೀವ ಎಲ್ಲ ಸೋತಂಗಾಗ್ತದ ನನ್ನ ಕೈಯಾಗ.
ಕೈಯಾಗ
ಮಾಡಕೊಂಡ ಹೆಣ್ತಿನ ಹೋದ ಯಾವನ ಕೈಯಾಗರೆ ಕೊಟ್ಟ ಕೋತೆ.
ಏನ್ ಮಾಡ್ಯಾರು?
ಏ ನೀ ಹೆಂಗ ಮೆಟ್ಟಿಗೆ ಹಸ್ತಿ ಎಂದಿನ ರಾತ್ರಿಯಾಗ. ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿವ ನಿತ್ತ ಸಬದಾಗ. ನೆತ್ತಿ ಮ್ಯಾಲ ಕಾಲ ಕೊಟ್ಟ ಹೋದಿವ ಮಸಿಬನಾಳ ಊರೀಗ. ಏ ದುಷ್ಟ ದುಶ್ಯಾಸನ ಇದ್ದ ದ್ರೌಪದ ದೇವಿದ ಕೇಳ್ರಿ ಆಗ.
ಏನಾಗೈತ್ರಿ?
ಏ ದ್ರೌಪದನ ಸೀರಿ ಸೆಳಿತಿದ್ದ ಕೂಡಿದ ಮಂದ್ಯ ಐದ ಮಂದಿ ಗಂಡ್ರ ಇದ್ರೆ ಕರೆ ಮಾಡೋದ ಹ್ಯಾಂಗ ಹ್ಯಾಂಗ.
ಮಂದ್ಯಾಗ ಕ್ಯಾಡೋದು ಹ್ಯಾಂಗ್ಯಾಂಗ?
ನಕುಲ ಸಹದೇವ ಭೀಮ ಧರ್ಮ ಅರಸೋ. ಏ ಐದ ಮಂದಿ ಗಂಡ್ರ ಇದ್ರು ಆಗಿನ ಗಳಗ್ಯಾಗ. ಯಾವ್ರೇ ದುಶ್ಯಾಸನ ಸೀರಿ ಸೆಳಿತಿದ್ದ ಆಗಿನ ಕಳಗ್ಯಾಗ. ಐದು ಮಂದಿ ತೆಳಗ ಚಂಡ ಹಾಕಿ ಕೂತಾರ್ಯಾವ ಕೇಳ್ರು ಕೂತಾರ್ಯಾವ ತೇಟ ಮೂರು ಮಂದಿ ಹಂಗ.
ಕೂತರ ಅವಾಗ ತಮ್ಮ ಕೂತ್ರ ಅವಾಗ ಮೂರು ಕೂತ್ರ ಅವಾಗ.
ಏ ಮೂರ ಲೋಕದ ಗಂಡ ಅರ್ಜುನ ಅದೇ ಸಬದೊಳಗ ಎದ್ದು ಆಗ.
ಇವೇನ್ ಮಾಡ್ಯಾರು?
ಏ ಶಂಡ ರಂಗ ಕೂತಿರ ತಮ್ಮ ಆಗಿನ ಕ್ಷಣದ ನೀವ ನನಗ ಹೆಂಗ ಮೆಟ್ಟಿಗೆ ಹಚ್ತಿರಿ ಹೇಳೋ ಏನ ಮ್ಯಾಗ.
ಆಗಿನ ಗಳಿಯಾಗ ಇದ್ರಾಗ
ಏದೋ ಅಲದ ಮುಂಜಾನೆ ಎದ್ದ ಗಂಡನ ಕಾಲ ಬೀಳಬೇಕಂತೆ.
ಏನ್ ಹೇಳತ್ತಾನು?
ಏ ಬರೇ ಬಾಯ್ ತುಂಡಿ ಮಾತ ಬ್ಯಾಡೋ ಕೇಳೋ ಇದರಾಗ. ತಮ್ಮ ನಾನು ತಗದ ಕೊಡ್ತನ ಮಹಾಭಾರತದೊಳಗ. ಜರ ಬಿಡಿಸಿ ಅದ ಕಮ್ಮಿ ಮಾಡೋ ಕಾಕ ಎನ ಮ್ಯಾಗ.
ಕೇಳು
ಏ ಬಿಡಿ ವಾಸ ಬಂದ ನಮ್ಮ ಗಂಟಲ ಒಳಗ ಹೋದ್ರ ಏ
ಬಿಡಿಸಿ ಕರೆ
ಏ ಸೂರಗಪ್ಪ ಆಗ್ತಾವಪ್ಪ ಕೇಳೋ ಇದ್ರ. ಏನ ನಾಲ್ಕ ದಿವಸ ರಾತ್ರಿ ಹಗಲ ಹಾಡೋದೈತಿ ಈಗ. ಬಿಡಿ ಸೇದ್ರ ಸೇಲ್ವಾರ್ಯಾಕ ಹೋಗಿ ಇವ್ರ ಒಳಗ ಬೇ
ಅಲ್ಲೇ ನಿನ್ ಕಿಶೆದಾಗರ್ ಬಿಡ.
ಏ ಅವ್ರ ಕಿಸೆದ ಒಳಗ ಬೀಳೋ ಕಾಕ ಏನ ಮ್ಯಾಗ.
ಇದ್ರಾಗ
ಪಕ್ಕ ತೇಟ ಹೆಂಗ ನಡ್ದಾರ ಹಿಂಡಲಗ ಜೇಲದ ಒಳಗ. ಅಲ್ಲಿ ಚಾ ಅಂಗಡ್ಯಾಗ ಬ್ಯಾಸರ ಆಗ್ಯಾರ ಗಂಡ ಹಾಡವ್ರೀಗ. ಏ ಅಲ್ಲೇದ್ ಒಂದ ಇಲ್ಲೇದ್ ಒಂದ ಪದ ಕಲತ ಬಂದೋ ಏವಾರು.
ಎದಕ್ಕಾಗ್ಯಾರು?
ಏ ಚಾಕ ಮೂಲ ಆಗ್ಯಾರಪ್ಪ ಕಮಿಟಿ ಅವ್ರಿ. ಇವ್ರನ್ನ ಒಟ್ಟ ಬಿಡ್ಬೇಡ್ರಿ, ರೊಕ್ಕ ಇಸ್ಕೋರಿ ನಾಳೆ ಹರಿಯಾಗ. ಗಂಡನ ಕಾಲ ಬೀಳಬೇಕಂತ ನನಗ ನೀನು ಹೇಳತೆ.
ಏನಂತಾನೆ?
ಏ ಧರ್ಮರಾಜ ಮಾಡತಿದ್ದ ಕೇಳೋ ಹ್ಯಾಂಗ್ಯಾಂಗ. ಹೊತ್ತ ಹೊಂಟ್ರ ತನ್ನ ಮನೆ ಬಿಟ್ಟ ಹೊರಗ ಬರುವಾಗ ಹೆಂಡತಿ ಕಾಲ ಬಿದ್ದ ಬರ್ತಿದ್ದಪ್ಪ ಮನಿಯ ಹೊರಗ. ಏ ದ್ರೌಪದಿಯ ಕಾಲ ಬೀಳ್ದ ಹೊರಗ ಮಾತ್ರ ಬರ್ತಿದ್ದೇ ಅಲ್ಲ. ಏ ಬೇಕ ಅಂದ್ರ ಓದಿ ನೋಡು ಪುರಾಣದೊಳಗ, ಪಕ್ಕ ಎಲ್ಲ ಸಿಗ್ತದ ತಮ್ಮ ಮಹಾಭಾರತದೊಳಗ.
ಏದೋ ಅಲ್ಲದ ಗಂಡನ ಮಾಡ್ಕೊಂಡ್ರ ಅಷ್ಟ ಮುಕ್ತಿ ಆಗ್ತೈತೆ ಅಂತೆ.
ಹೇಳ್ತಾನು.
ಏ ಗಂಡನ ಮಾಡ್ಕೊಳ್ಳಾರ್ದ ಮುಕ್ತಿ ಕಂಡಾರ ಜಗದಾಗ. ತಮ್ಮ ರಾಮಾಯಣೆ ಓದಿ ನೋಡು ತಿಳಿತದೋ ನಿನಗ.
ನಿನಗ
ಅಲ್ಲಿ ಶಬರಿಗೆ ಮಾತ್ರ ಲಗ್ನ ಆಗಿಲ್ಲ ಕೇಳೋ ಆವಾಗ, ತಮ್ಮ ಕೇಳೋ ಆವಾಗ, ಕೇಳೋ ಆವಾಗ.
ಹುಡುಗ ಕೇಳ
ಏ ಶಬರಿಗೆ ಲಗ್ನ ಆಗೆ ಎಲ್ಲ ತಾಳಿ ಯಾವ ಕಟ್ಟೆ ಏಲ್. ಏ ಗಂಡ ಇಲ್ಲದ ಮುಕ್ತಿ ಗಂಡಳ ಶಬರಿ ಜಗದ.
ಯಾವಾಗ
ಪಯಕ ಅಂದ್ರ ಪುರಾಣ ಲೇಖೆ ತಮ್ಮ ಕೂಡಿದ ಸಬದಾಗ. ಏದೋ ಅಲ್ಲದ ಪುರಾಣದೊಳಗ ಹೆಣ್ಣಿನ ಕೋನ ಎಲ್ಲ ಅಂತೆ.
ಹೇಳ್ತಾನು.
ಏ ಕಬೀರದಾಸ್ರ ಒಂದ ಮಾತ ಹೇಳ್ಯಾರೋ ಹಿಂಗ, ಮಾಕೆ ಕದಮಕ್ಕೆ ನೀಚೆ ಜನ್ನತ್ತಂತ ಬರದಾರೋ ಈಗ. ತಾಯಿ ಪಾದ ಕೆಳಗ ಸ್ವರ್ಗ ಅಂತ ಇಟ್ಟಾರ ಇದ್ರಂಗ. ಏ ಪಾಕೆ ಪಾವ್ಕೆ ನೀಚೆ ಮಾತ್ರ ಜನ್ನತ್ತಂತ ಹೇಳ್ಯಾರೇಗ. ಏ ತೇರ ಬಾಪ ದೊಡ್ಡವಿದ್ರ ಭೂಮಿ ತಲೆ ಮ್ಯಾಲ ತಮ್ಮ ಅವಾಗ ಯಾಕ ಇಲ್ಲ ಪಾದ ಕೆಳಗ ಇದ್ರಾಗ. ಏದೋ ಅಲದ ಗಂಡ ದೇವ್ರ ದೊಡ್ಡ ಅಂತ ಹೇಳತೇನೆ. ಏ ಯಾವ ಜಾಗನ್ಯಾಗ ದೊಡ್ಡ ಆಗ್ಯಾವ ಗಂಡ ದೇವ್ರ ಈಗ. ತಮ್ಮ ಗಂಡ ದೇವ್ರ ಕೃಷ್ಣ ಪರಮಾತ್ಮ ಆವಾಗ ಸತ್ಯಭಾಮೆ ಪೂಜಾ ಹಾಕೇಳಪ್ಪ ತನ್ನ ಮನೆಯ, ಕೇಳು ತನ್ನ ಮನೆಯಾಗ. ಏ ಶಕ್ತಿ ಪೂಜಾ ಹಾಕಿದಲ್ಲಿ ಗಣಸರ ಒಟ್ಟ ಹೋಗ್ತಿದ್ದೇಲ್ಲ. ಏ ಕೃಷ್ಣನೆತ್ತ ವಿಚಾರ ಮಾಡಿದ ತನ್ನ ಮನದ ಒಟ್ಟ ಗಣಸರ ಮಾತ್ರ ಹೋಗುವುದಿಲ್ಲ ಪೂಜಾದ ಒಳಗ.
ತನ್ನ ಮನದಾಗ ಆಗ ಆಗ
ಗಣಸರ ಮಾತ್ರ ಹೋಗೋದಿಲ್ಲ, ನಾನು ಹೆಂಗ ಹೋಗ್ಲಿ ಅಂತ ಏ ಸೀರೆ ಉಡಬೇಕಂತ ವಿಚಾರ ತಗದು ಆವಾಗ ತಮ್ಮ ಸೀರೆ ಉಟ್ಟ ಕೊರವಂಜಿ ಅವತಾರ ತಾಳ್ಯಾನ ಆವಾಗ. ಗಂಡ ದೇವ್ರ ದೊಡ್ಡವಿದ್ರ ಸೀರೆ ಉಡಬಾರ್ದು ಜಗದಾಗ. ಏ ಸೀರೆ ಉಟ್ಟ ಉಡವಲ್ಯಾಕ ಕೂಸಿನ ಒಂದ ತಂದವ.
ತಂದೆವಾಗ ಮತ್ತೇನ್ ಮಾಡ್ಯಾನ?
ಏ ಕೂಸಿನ ಒಂದ ತಂದೆ ದಪ್ಪ ತನ್ನ ಬಗಲ.
ತನ್ನ ಬಗಲಾಗ
ಈ ಕೃಷ್ಣಗ ಯಾವ ಗಂಡ ಇದ್ದೋ ದೇವಲೋಕದಾಗ.
ದೇವಲೋಕದಾಗ
ಏದೋ ಅಲದ ಭಸ್ಮಾಸುರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಏ ವಿಷ್ಣು ಸಹಿತ ಸೀರೆ ಉಟ್ಟ ನಿತ್ತು ಆವಾಗ.
ಭೀಮಸೇನ ನೇತಾವಾಗ
ನನ್ನ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳ್ಯನ ಕ್ಷಣದಾಗ. ತಮ್ಮ ಸೀರೆ ಉಟ್ಟ ಲಡಾಯಿ ಮಾಡ್ದೋ ಭಸ್ಮಾಸುರಾಗ. ಏ ಏದೋ ಅಲದ ಕೀಚಕನ ಹೊಡಿಬೇಕಾದ್ರ ಭೀಮ ಸೈ
ಭೀಮಸೇನ ಇವೇನ್ ಮಾಡ್ಯಾನು?
ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತೋ ಕ್ಷಣದ.
ನೇತಾವಾಗ
ನನ್ನ ಸೀರೆ ಉಟ್ಟ ಹಾದು ತಮ್ಮ ಗರಡಿ ಮನೆಯಾಗ.
ಗಡಿ ಮನಿಯಾಗ
ಏದೋ ಅಲದ ಮೂರ ಲೋಕದ ಗಂಡ ಅರ್ಜುನ ಅಂತಾರಾವಾಗ.
ಇವೇನ್ ಮಾಡ್ಯಾನು?
ಏ ಅಂತ ಸಹಿತ ಸೀರೆ ಉಟ್ಟನ ಕೇಳೋ ಆವಾಗ. ಕೌರವರ ಪಾಂಡವರ ಪಗಡಿ ಆಡು ಅಗಳಗ್ಯಾಗ. ಹನ್ನೆರಡು ವರ್ಷ ವನವಾಸ ಇತ್ತು ಪಾಂಡವರಿಗೆ ಆವಾಗ. ಏ ಹನ್ನೆರಡು ವರ್ಷ ವನವಾಸ ಇತ್ತ, ಒಂದ ವರ್ಷ ಅಜ್ಞಾತವಾಸ.
ಅಜ್ಞಾತವಾಸ
ರೂಪ ಬದಲೇ ಮಾಡಿ ನಿತ್ಯರ ವಿರಾಟ ರಾಜನ ಮನೆಯ.
ರಾಯರ ಮನೆಯಾಗ
ಅಲ್ಲಿ ಅರ್ಜುನ ಸಹಿತ ಸೀರೆ ಉಟ್ಟು ಅವನ ಮನೆಯಾಗ.
ಆವಾಗ ಆಗ ಆಗ ಅಯ್ಯ
ಇಂಥ ದೊಡ್ಡ ದೇವ್ರ ಎಲ್ಲ ನಮ್ಮ ಪಡಿಕೆ ಹುಟ್ಟಿದಾವ. ಏ ಹೊಟ್ಟೆಯಾಗಿರತ್ತ ಒಬ್ಬ ಸೀರೆ ಹುಟ್ಟಾನ ಜಗದಾಗ.
ಕೊಟ್ಟಾವಾಗ
ಇವ್ರ ಅಪ್ಪ ಹಣ ಮಪ್ಪ ಕೇಳೋ ತಾಯಿ ಹೊಟ್ಯಾಗ.
ಹೊಟ್ಯಾಗ
ಅಂಜನಾದೇವಿ ಹೊಟ್ಯಾಗ ಕೂತವ ಅದರ ತಿದ್ದು ಹೆಂಗ ಹೆಂಗ.
ಎದ್ದಾವಾಗ
ಏ ತಾಯಿ ಅಂಜನಾದೇವಿ ನಾನು ದಿಗಂಬರಾಗಿ ಬರವ ಅಲ್ಲ. ಏ ಚೋಟಿ ಅರಿವಿ ನುಂಗ ತಾಯಿ ನಿನ್ನ ಹೊಟ್ಟೆ ಅದನ್ನ ಕೈಪ ಮಾಡಿ ಕಟ್ಕೊಂಡ ಬರ್ತನ ಭೂಮಿ ತಲೆ ಮ್ಯಾಗ.
ನಿನ್ನ ಹೊಟ್ಯಾಗ ತಲೆ ಮ್ಯಾಲ
ತಮ್ಮ ಹಲೋ ಸುರೇಶ, ಗಂಡ ದೇವ್ರ ದೊಡ್ಡ ಗಂಡ ದೇವ್ರ ದೊಡ್ಡ ಅಂತ ಹೇಳಿದಿ.
ಏನಾತ್ರಿ? ಹಾ ಹಾ ಹೇಳ್ತಾನು.
ಮ ಗಂಡ ದೇವ್ರ ದೊಡ್ಡ ಇದ್ದಂದ್ರೆ ಸೀರೆ ಯಾಕೆ ಉಡ್ಲಾಕತ್ಯಾವು?
ಏ ಇವ್ರು ಸೀರೆ ಉಡಬಾರ್ದಲ್ಲ.
ಇವತ್ತು ಏನು ನೀ ಕೃಷ್ಣ ಪರಮಾತ್ಮ ಆಗಲಿ, ವಿಷ್ಣು ಆಗಲಿ, ಭೀಮ ಆಗಲಿ, ಅರ್ಜುನ ಆಗಲಿ,
ಹಾ ಏನ್ ಮಾಡ್ಯಾರ್ರಿ?
ಇವ್ರು ಎಲ್ಲ ಸೀರೆ ಉಟ್ಟಾರತನ ಸಿದ್ಧಾಂತ ಕೊಟ್ಟ ನಿನಗ.
ಹೌದೌದ್ರಿ.
ಬೇಕಂದ್ರ ಪುರಾಣ ಲೇಖಿ ಬಾಯ್ತುಂಡಿ ಅಲ್ಲ.
ಅಲ್ಲ ಅಲ್ಲ,
ನಿನ್ನ ಮೂರು ಲೋಕದ ಗಂಡ ಅರ್ಜುನ ವಿರಾಟ್ ರಾಜನ ಮನೆಯೊಳಗ ರೂಪ ಬದಲಿ ಮಾಡಿ ಕೂತಿದ್ದ ಒಂದು ವರ್ಷ.
ಒಂದ್ ವರ್ಷ ಏನ್ ಮಾಡ್ಯಾನ?
ಯಾವ ಮೂರು ಲೋಕದ ಗಂಡ ಸೀರೆ ಉಟ್ಟುಕೊಂಡ ಭ್ರಮೀಳೆ ಅಂತ ಹೇಳಿ ನಾಮ ಪಡೆದ ಭರತನಾಟ್ಯ ಕಲಿಸ್ತಿದ್ದ ಅಂತ ಅಲ್ಲೋ.
ಹೌದ್ ಹೌದ್ರಿ.
ಅಂಥವ್ರೆಲ್ಲ ಸೀರೆ ಉಟ್ಟಾರ ಅಂದ್ರೆ ಇನ್ನು ಮುಂದಿನ ಸಂದಿಗೆ ನೀನು ಪಡ್ಕಿ ಒಂದು ಸುತ್ತುಗಳದೈತೆ ನಿಂದು ಪಾಳೆ
ಹಾ ಇವ್ರಿಗೆ ಉಡ್ಸೋದ ಸೀರಿ.
ಎಂದ ಬಿಡಂಗೆ ಇಲ್ಲಿಂದ.
ಹಾ ಹಾ
ಅದೇನು ಕಮಿಟಿ ಅವರಿಗೆ ಬರ್ತೈತಿ ಬರಲಿ ಗೊತ್ತ ಕಡೆ ಒಂದು ಮೂರು ಸೀರೆ ತರ್ಸುನು. ಯಾವಂಗ ಅವಂಗ ಅವಂಗ ಉಡ್ಸೋದೈತಿ. ನೀ ಟೆನ್ಷನ್ ತಗೋಬೇಡ, ಒಟ್ಟ ಸುಮ್ಮ ಕುಂಡ್ರಿ ನೀ.
ಹಾ ಉಡ್ಸೋ ಬಿಡ್ರಿ.
ನೀವು ಸುಮ್ಮ ಕುಂಡ್ರದಾಗದ ನಿಮ್ಮದ ಅವ್ರನ್ನ ಮೂರು ಮಂದಿನ ಮೇಟಿಗೆ ಹಚ್ಚೋದಾಗದ ನಂದ. ಮ ನೀವು ನನಗೆ ಮಾಡಬೇಡ್ರ ಮತ್ತೆ ಒಟ್ಟ. ಅದಕ್ರಿಪ ಇಂಥವ್ರೆಲ್ಲ ಸೀರೆ ಉಟ್ಟಾರ ಸುರೇಶ, ಇಂಥವ್ರ ಸುದ್ದಿ ನನ್ನ ಮುಂದೆ ಹೇಳತ್ತೀಯ.
ಹಾ ಏನಾಗ್ತದ್ರಿ? ಹ್ಞೂ ಹೇಳತಾನು.
ಏನೋ ಹೊಟ್ಟೆಯಾಗಿರ್ತಾನ ಒಬ್ಬ ಸೀರೆ ಉಟ್ಟಾನ ಆಲ್ರೆಡಿ ನಾ ಭೂಮಿ ತಲೆ ಮ್ಯಾಗ ಬರೋಕಿತ್ತ ಮೊದಲು ಅಂಜನಾದೇವಿ ಹೊಟ್ಟಿ ಒಳಗೆ ಕೂತ್ಕೊಂಡು ಹನುಮಂತ ಒದರ್ತಿದ್ದ.
ಹಾ ಯಾರ? ಏನತ?
ಯವ್ವ ನಾ ಎಲ್ಲರಿಗತ್ಲೆ ಜಗದೊಳಗ ಮೈ ತೋರ್ಸವಲ್ಲ, ದಿಗಂಬರಾಗಿ ಬರವಲ್ಲ, ಬರೇ ಒಂದ ಚೋಟಿ ಅರಿಬಿ ನುಂಗುವ ಅದನ್ನ ಕೈಪು ಮಾಡಿ ಸುತ್ತಕೋತ ನಂದ ಯಾರ ಹಣಮಪ್ಪ.
ಹಾ ಹಾ ಅಲ್ಲ ಅಲ್ಲ, ಹನುಮಪ್ಪ.
ಮ ಇವ್ರ ಅಪ್ಪನ ಸತ್ತಿದ್ದನ್ರಿ, ಇವ್ ನುಂಗಬೇಕಲ್ಲ ಅರಿವಿ,
ಹಾ ಇವಂಗು ನುಂಗಬೇಕಲ್ಲ ಅರ್ವಿ.
ಇವನು ನುಂಗುತ್ತಲ್ಲ ಇಪ್ಪ.
ಯಾವಾಗ?
ಏ ಈ ಕಡೆ ಅರಿವಿ ನುಂಗಲಾಕ ಹಚ್ಚುದ, ಆ ಕಡೆ ಏಳು ಮನ ಕಟ್ಟಿಗೆ ಸಜ್ಜು ಮಾಡಿದ್ವಿ ಮೂರು ಮಂದಿ.
ಹ್ಞೂ ಆ ಕಡೆ.
ಆ ಕಡೆ ಮತ್ತೆ ಲೌಕರ್ ಹೋಗ್ಲಾಕ ಬೇಕಲ್ಲ, ಮತ್ತೆ ಅರಿವಿ ನುಂಗುದ್ ನನಗಾತತೈತಿ ಇವಂಗ ಆತತೇನ ತಮ್ಮ.
ಹಾ ಹಂಗ್ಯಾಂಗ ಆಗ್ತದ?
ಇವರೆಲ್ಲ ಸೀರೆ ಉಟ್ಟಾರು, ಇಲ್ಲಿ ಗಂಡ ದೇವ್ರು ಹೇಳಿ ಕೇಳಿ ಕಮ್ಮಿ ಆದವು.
ಹಾ ಹಾ ಇವ್ರು ಸೀರೆ ಉಟ್ಟಿಲ್ಲ, ದೋತ್ರ ಉಟ್ಟ ಲಡಾಯಿ ಮಾಡ್ಯಾರ ಹೇಳ್ಕೊತ ಬರ್ಬೇಕು ನೀನು.
ಏನು ಮುಂದಿನ ಸಂದಿಗೆ ಬಂದು ಅವ್ರು ಯಾರು ಸೀರೆ ಉಟ್ಟಿಲ್ಲ, ದೋತ್ರ ಉಟ್ಟ ಲಡಾಯಿ ಮಾಡ್ಯಾರ ತಿಳ್ಕೊತ ಬಾ.
ಹಾ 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 ಅಂದ್ರ
ಏನು ನಾನು ಹಾಡ್ಕಿರೋ ಹಾಕ್ಯಲ್ಲ ನಿನಗ.
ಹಾ
ಅದ್ಯಾಕಾದೈತ ಅವ್ರು ಸೀರೆ ಉಟ್ಟ ಲಡಾಯಿ ಮಾಡ್ಯಾರ ಅಂದಿ.
ಏನಾಗ್ತದ?
ಬಸ್ ಚಾರ್ಜ್ ಕೂಡ ಗುಡ್ಲಕ್ಕಿಲ್ಲ, ಕಂಬೋಗಿಗೆ ಹೋಗ್ಲಕ್ಕ ನಾಳೆ ಹರಿಯಾಗ.
ಹಾ, ನಡ್ಕೋತ ಹೋಗುದ.
ಸುಮ್ಮ ಹಂಗ ಸುಮ್ಮ ನಮ್ಮದು ಕಾರ್ ಗಾಡಿ ಬಂದತಿ, ಅದ್ರೊಳಗೆ ಒಯ್ನೊಳಗೆ ಹೋಗ್ಲ ಕಡೆ.
ಹಾ ಹಾ.
ಅದಕ್ಕೆ ತಮ್ಮ ಹೇಳ ಅತ್ಯಾನ ಎಲ್ಲ ನನ್ನಿಂದ ಆಗೈತಿ, ಗಂಡ ಭಾಳ ದೊಡ್ಡವ, ಏ ಗಂಡ ದೊಡ್ಡವ ಗಂಡ ದೊಡ್ಡವ ಅಂತ ಹೇಳ್ತಿ.
ಏನಾಗ್ತದ? ಹ್ಞೂ ಹೇಳ್ತಾನು.
ಮಾಡ್ಕೊಂಡ ಹೆಣ್ತಿನ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡ ಹೆಣ್ತಿನ ಪಗಡಿ ಆಟದೊಳಗೆ ಇಟ್ಟು ಸೋತಿ, ಗಂಡ ಹೆಂಗ ದೊಡ್ಡವಾತಿ?
ಹೆಂಗ ದೊಡ್ಡವ್ ನೀನು ಗಂಡ?
ಮಾಡ್ಕೊಂಡ ಹೆಣ್ತಿನ ಇಟ್ಟದ್ರೆ ಖರೇನೋ ಏನು ಸುಳ್ಳು?
ಏ ಇಟ್ಟಾನ್ರಲೇ.
ಮ ಧರ್ಮರಾಜ ನಾನು ಹೆಣ್ತಿನ ತಂದು ಇಡ್ತಾನ ಅಂತ ಹೇಳಿ ದುರ್ಯೋಧನಂದ.
ಹಾ ಹಾ. ಹಾ, ಏನಂದ್ರು?
ಎಲ್ಲ ಸೋತರಿ ಮಕ್ಕಳ್ರೆ, ಇನ್ನೇ ಒಂದು ಬೆಲೆ ಬಾಳೋ ವಸ್ತು ಐತಿ ನಿಮ್ಮ ಮನ್ಯಾಗ, ಅದನ್ನೊಂದು ತಂದು ಹಚ್ಚರಿ ಅಂದ.
ಹಾ ಹಾ, ಏನೈತಿ?
ಅವನ ಮಾತು ಕೇಳಿ ಅವಾಗ ಹೇಳ್ತಾರೆ, ಏನು ಕೇಳ್ತಿ ಕೇಳು ದುರ್ಯೋಧನ, ನಿನ್ನ ಕೈಯಾಗ ಸೋತದ ಖರೆ ಐತಿ ಅಂದ.
ಹೌದೌದ್ರಿ. ಅವಾಗ
ಏನು ಕೇಳ್ತಿ ಕೇಳಂದಾಗ ನಿನ್ನ ಹೆಣ್ತಿ ಅದಲ್ಲ ದ್ರೌಪದಾಕಿನ ತಂದು ಹಚ್ಚರಿ ಪಗಡಿ ಆಟದಾಗ ಅಂದ.
ಹಾ ಹಾ. ಹೌದೌದ್. ಅವಾಗ
ಯಾವ್ರೇ ಗಂಡ ಮಾಡ್ಕೊಂಡು ಹೆಣ್ತೀನಿ ಎಂಥದ ಕಷ್ಟ ಬಂದತಿ ಅಂದ್ರೆ ಹಚ್ತಾನನ್ರಿ, ಯಾರ ಕೈಯಾಗ್ರೆ ಓದ್ ಕೊಡ್ತಾನ?
ಹಂಗ್ಯಾಂಗ?
ಇವು ಪಕ್ಕ ಗಾಂಡ್ರೆ ಅದಾವ ಇಲ್ಲಿ ನೋಡತ್ತ ನಮ್ಮ ಮೂರು.